Shri Sachidanand Sadguru Sainath Maharaj की जय. सदा निम्बवृक्षस्य मूलाधिवासात् सुधास्राविणं तिक्तमप्यप्रियन्तं तरुं कल्पवृक्षाधिकं साधयन्तं
नमामीश्वरं सद्गुरुं साईनाथम्.
ಶ್ರೀ ಸಾಯಿ ಸಂದೇಶ. ನೀನು ನಿನ್ನ ಜೀವನವನ್ನು ಮಾದರಿಯಾಗಿಸಿದ್ದಲ್ಲಿ ಕರ್ಮದ ಸ್ಥಿತಿ ಇಂದ್ರಿಯ ಸ್ಪಂದನಗಳಾದ ಶಬ್ದ, ಸ್ಪರ್ಶ, ಆಕಾರ, ವಾಸನೆ ಮತ್ತು ರುಚಿ ಇವುಗಳು ಕರಗುತ್ತವೆ. ಆಗ ಶಬ್ದವು ನೀನು ಕೇಳುವ ಮೃದಂಗದ ಮಧುರವಾಗುತ್ತದೆ. ನಿನಗೆ ಜೀವನದಲ್ಲಿ ಅಮಿತಾನಂದ ದೊರಕುತ್ತದೆ. ಮನಸ್ಸಿನ ಧಾರಾಳ ದೇಹದಿಂದ ಬರುವುದು. ಯಾವಾಗ ನಿನ್ನ ಕಣ್ಗಳು ಮೋಹಕವಾದ ಪ್ರಕೃತಿಯಿಂದ ಆಕರ್ಷಕವಾಗುವುದೋ ಆಗ ಆತ್ಮವು ಆ ಪ್ರಕಾಶದೆಡೆಗೆ ಸಾಗುತ್ತದೆ. ನಿರಂತರವಾದ ಸ್ಮರಣೆಯ ಶ್ರೀಮಂತಿಕೆಯಿಂದ ಅದು ಅಭಿವೃದ್ಧಿಯಾಗುತ್ತದೆ. ಎಲ್ಲವೂ ಒಂದೇ ಎಂಬ ಭಾವನೆ ವಿಕಸಿತವಾಗಿ ಅವರವರ ನ್ಯೂನ್ಯತೆಗಳು ನಾಶವಾಗಿ ಕುಂದುಕೊರತೆಗಳು ನಶಿಸುತ್ತವೆ. ಪ್ರಕೃತಿಯ ಸೊಬಗನ್ನು ಬಾಹ್ಯದಿಂದ ಮಾತ್ರ ನೋಡಬಾರದು, ಅದನ್ನು ಅಂತರಂಗದಲ್ಲಿ ಅನುಭವಿಸಬೇಕು. ಈ ನಿಷ್ಠೆಯನ್ನು ನೀನು ಅಭ್ಯಾಸ ಮಾಡಿದಾಗ ನಾನೇ ನಿನ್ನ ಹತ್ತಿರ ಬಂದು ನಿನಗೆ ಸಂತೋಷ, ತೃಪ್ತಿ ಮತ್ತು ಬಲ ನೀಡುತ್ತದೆ. ಪ್ರಕೃತಿಯ ದರ್ಶನ ನಿನ್ನ ಸ್ವಧರ್ಮವನ್ನು ನೀಡುತ್ತದೆ. ಆಗ ಮಾತ್ರ ನೀನು ಸ್ವಧರ್ಮದ ಸ್ಥಿತಿ ಅರಿಯುವೆ. ನೀನು ಈ ಸ್ಥಿತಿಯನ್ನು ತಲುಪಿದಾಗ ನಿನಗೆ ಈ ಸೃಷ್ಟಿಯ ಪ್ರಚೋದನೆ ಮತ್ತು ನಿನ್ನ ಉದಾತ್ತ ಜೀವನದಿಂದ ಗುರುತಿಸಲ್ಪಟ್ಟು ನಿನ್ನ ಜೀವನವು ಜಯಪ್ರದವಾಗುತ್ತದೆ. ಮೃದುತ್ವ ಮತ್ತು ದಯೆ ಎಂಬ ಉದಾತ್ತ ಗುಣಗಳು ನಿನ್ನಲ್ಲಿ ಉಗಮವಾಗುತ್ತದೆ. ಮನಸ್ಸಿನ ಎಲ್ಲ ಭಾವನೆಗಳ ಸ್ಥಾನ ನಿನ್ನ ಸಾಧನೆಯಿಂದ ನಿನ್ನ ಜೀವನದ ಪ್ರಗತಿ ಹೊಂದುತ್ತದೆ. ಈ ಸಾಧನೆಯೇ ಸ್ವಧರ್ಮ ಯಜ್ಞಕ್ಕೆ ಮಾಡುವ ಸಾಧನೆ. ಈ ಸ್ವಧರ್ಮವೇ ಸೌಂದರ್ಯ. ಇದನ್ನು ಸಾಧಿಸಿದಲ್ಲಿ ನೀನು ಜೀವನ ಸಾಗರವನ್ನು ದಾಟಿದಂತೆ. ನಿನಗೆ ಪ್ರಕೃತಿಯ ದೃಷ್ಟಿ ಇರುವುದರಿಂದ ನಿನ್ನ ಸ್ವಧರ್ಮದ ಸ್ಥಿತಿ ಅರಿವಾಗುವುದು. ಜೈ ಸಾಯಿರಾಮ್.